ಪ್ರಸಿದ್ಧ ಆತಗೂರು ಕಾಳಿ ಹೆಸರಿನ ನಾಯಿ ಶಾಸನದ ಪ್ರತಿಕೃತಿ ಪ್ರತಿಷ್ಠಾಪನಾ ಸಮಾರಂಭ ಹಾಗೂ ಕೆರೆಕಟ್ಟೆಗಳ ಅಳಿವು ಉಳಿವು ಕುರಿತು ಅಧಿಕಾರಿಗಳೊಂದಿಗೆ ಒಂದು ಚಿಂತಾವಲೋಕನ ಕಾರ್ಯಕ್ರಮ ಜಿಲ್ಲಾ ಪಂಚಾಯತ್ನ ಕಾವೇರಿ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಜಿಲ್ಲೆಯ ಪೂರ್ವದ ಇತಿಹಾಸವನ್ನು ಶಾಸನಗಳು ತಿಳಿಸುತ್ತದೆ. ಶಾಸನಗಳನ್ನು ಸಂರಕ್ಷಣೆ ಮಾಡೋದು ನಮ್ಮೆಲ್ಲರ ಜವಾಬ್ದಾರಿ. ಕೆರೆಕಟ್ಟೆಗಳ ಸಂರಕ್ಷಣೆ ಪ್ರಸ್ತುತ ಸನ್ನಿವೇಶದಲ್ಲಿ ಅತ್ಯಂತ ಅಗತ್ಯದ ಕೆಲಸ. ಸಾರ್ವಜನಿಕರಿಗೆ ಇದರ ಬಗ್ಗೆ ಅರಿವು ಇರಬೇಕು. ಆಗ ಮಾತ್ರ ಕೆರೆಗಳ ಸಂರಕ್ಷಣೆಯಲ್ಲಿ ಸುಧಾರಣೆ ಕಾಣಬಹುದಾಗಿದೆ. ಸರ್ಕಾರ ಹಾಗೂ ಜಿಲ್ಲಾಡಳಿತ ಸಹ ಕೆರೆ ಸಂರಕ್ಷಣೆಗೆ ಸಹ ಹಲವಾರು ಯೋಜನೆ ಹಾಗೂ ಕ್ರಮ ಕೈಗೊಳ್ತಾ ಇದೆ ಅಂತ ತಿಳಿಸಿದರು.
ಯಾವತ್ತೋ ಒಂದು ದಿವಸ ನಾವು ಯಾರೋ ಒಬ್ಬರು ಜ್ಞಾಪಕ ಮಾಡ್ಕೊಂಡು ಬಂದಾಗ ಅದಕ್ಕೆ ನಾವು ಜನರ ಮನಸ್ಸಿಗೆ ತಲುಪೋ ಥರ ಮಾಡಬೇಕಂದಾಗ ಭಾಳ ಟೈಮ್ ತಗೊಳ್ಳುತ್ತೆ. ಇದನ್ನೆಲ್ಲೂ ಕಳೆದು ಹೋಗೋ ರೀತಿ, ಕಳೆದು ಹೋಗದೇ ಇರೋ ರೀತಿಯಲ್ಲಿ ನಾವು ಸಂರಕ್ಷಣೆ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬರ ಜವಾಬ್ದಾರಿ. ನಮ್ಮ ಪ್ರಪಂಚದಲ್ಲಿ ಅತ್ಯಂತ ಇತಿಹಾಸ ಇರತಕ್ಕಂಥದ್ದು ನಮ್ಮ ಭಾರತ ದೇಶದಲ್ಲಿ, ನಮ್ಮ ನಾಡಿಗೆ ಮಾತ್ರ. ಬೇರೆ ದೇಶದಲ್ಲಿ ಇಷ್ಟೊಂದು ಇತಿಹಾಸವನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಬೇರೆ ದೇಶದಲ್ಲಿ ಸಿಕ್ಕಿರ್ತಕ್ಕಂಥ ಸಣ್ಣ ಪುಟ್ಟ ಒಂದು ಅವಕಾಶಗಳನ್ನೇ ಅವರು ದೊಡ್ಡದಾಗಿ ಬಿಂಬಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ನಮಗೆ ವಾಸ್ತವವಾಗಿ ಇರ್ತಕ್ಕಂಥ ಸತ್ಯವನ್ನು ನಾವು ಬಿಂಬಿಸೋದ್ರಲ್ಲಿ, ತೋರಿಸೋದ್ರಲ್ಲಿ, ಪರಿಚಯಿಸೋದ್ರಲ್ಲಿ, ಸಂರಕ್ಷಣೆ ಮಾಡೋದ್ರಲ್ಲಿ ಭಾಳಷ್ಟು ನಮ್ಮದು ನ್ಯೂನತೆಗಳಿದೆ. ಆದ್ರೂ ಸಹ ಇಂಥ ಒಂದು ಅವಕಾಶಗಳು ಸಿಕ್ಕಿದಾಗ ಆಗಿಂದಾಗೆ ಮಾಡ್ತಕ್ಕಂಥದ್ದು ಅತ್ಯಂತ ಒಳ್ಳೆಯ ಕೆಲಸ. ನಮ್ಮ ಜಿಲ್ಲಾ ಆಡಳಿತ ಮತ್ತು ತೈಲೂರು ಕೃಷ್ಣವರು ಇವರೆಲ್ಲರೂ ಸೇರಿ ಭಾಳಷ್ಟು ಇದು ಒಳ್ಳೆಯ ಸಾಹಿತ್ಯ ಪರಿಷತ್ನವರು ಪ್ರತಿಯೊಬ್ಬರು ಇದ್ರ ಬಗ್ಗೆ ಆಸಕ್ತಿ ತೋರಿಸ್ಕೊಂಡು ಮಾಡಿದ್ದಾರೆ. ಇದಕ್ಕೆ ಬಹುಶಃ ಕಾಳಿ ಹೆಸರಿನ ನಾಯಿ ಶಾಸನದ ಪ್ರಕೃತಿ ಪ್ರತಿಷ್ಠಾನ ಅಂತೇಳಿ ಮಾಡಿರ್ತಕ್ಕಂಥದ್ದು ಭಾಳ ಒಳ್ಳೆಯ ಕೆಲಸ ಮಾಡಿರ್ತಕ್ಕಂಥದ್ದು. ಜೊತೆಗೆ ಕೆರೆ ಕಟ್ಟೆಗಳು ಮೊದಲಿಂದಲೂ ನಮ್ಮ ತೈಲೂರು ಕೃಷ್ಣವರು ಕೆರೆ ಸಂರಕ್ಷಣೆ ಮಾಡೋದೇ ಒಂದು ದೊಡ್ಡ ಅವರ ಜವಾಬ್ದಾರಿ. ಅವರು ಅವಾಗಲಿಂದನೂ ಮಾಡ್ಕೊಂಬರ್ತಾ ಇದ್ದಾರೆ. ಬಹುಶಃ ಗೋಪಾಲ್ ಕೃಷ್ಣ ಅವರಿದ್ದಾಗಲೂ ಭಾಳ ಅವರು ನಿರಂತರ ಸಂಪರ್ಕ ಇಟ್ಕೊಂಡು ಮಾಡ್ತಿದ್ರು.
ಸಭೆಯಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ನಿವೃತ್ತ ಐಎಎಸ್ ಅಧಿಕಾರಿಯಾದ ಡಾಕ್ಟರ್ ಕೆಎಚ್ ಗೋಪಾಲಕೃಷ್ಣೇಗೌಡ, ನಂತರ ಮಾತನಾಡಿದ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ, ಲೇಖಕ ಹಾಗೂ ಸಂಶೋಧಕರಾದ ತೈಲೂರು ವೆಂಕಟಕೃಷ್ಣ, ಇತಿಹಾಸ ಸಂಶೋಧಕರಾದ ಮೊಹಮ್ಮದ್ ಕಲೀಂ, ಸಿ ಮಹದೇವ್, ಹರವು ದೇವೇಗೌಡ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಬಿವಿ ನಂದೀಶ್ ಹಾಗೂ ಇನ್ನಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು.